A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಅಡ್ಡಾದಿಡ್ಡಿ ಸ್ಕೂಟಿ ಓಡಿಸಿದ ಟೆಕ್ಕಿ ಲೇಡಿಗೆ ಪ್ರಶ್ನೆ ಮಾಡಿದ ಬೈಕ್ ಸವಾರರಿಗೆ ಹೈವೇ ರಸ್ತೆಯಲ್ಲಿ ಚಾಕು ಹಾಕಿದ ಟೆಕ್ಕಿ ಲೇಡಿ. ಚಿಕ್ಕಬಳ್ಳಾಪುರದ ಹೈವೇಯಲ್ಲಿ ಆಕೆ ಅಡ್ಡಾದಿಡ್ಡಿ ಗಾಡಿ ಓಡಿಸ್ತಿದ್ಲಂತೆ. ಇದನ್ನು ಕಂಡ ಯುವಕರು, ಯಾಕಮ್ಮ ಗಾಡಿ ಹಂಗೆ ಓಡಿಸ್ತೀಯಾ, ಸರಿಯಾಗಿ ಓಡ್ಸೋಕ್ಕೆ ಆಗಲ್ವಾ ಅಂತ ಪ್ರಶ್ನೆ ಮಾಡಿ ಬುದ್ಧಿವಾದ ಹೇಳಿದ್ದೇ ತಪ್ಪಾಯಿತು. ಬುದ್ಧಿವಾದ ಹೇಳಿದ ಬೈಕ್ ಸವಾರರಿಗೆ ಮಹಿಳಾ ಟೆಕ್ಕಿ ಚಾಕುವಿನಿಂದ ಇರಿದಿರುವ ಭಯಾನಕ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಹೌದು, ಬೈಕ್ ಸವಾರರಿಗೆ ಚಾಕು ಹಾಕಿದ ಮಹಿಳಾ ಟೆಕ್ಕಿಯ ಹೆಸರು ರಿಂಬಿಕಾ ಅಂತ. ಮೂಲತಃ ತಮಿಳುನಾಡಿನವರು. ಬೆಂಗಳೂರಿನಲ್ಲಿ ಟೆಕ್ಕಿಯಾಗಿ ಕೆಲಸ ಮಾಡ್ತಿದ್ದಾರಂತೆ. ಈಕೆ ಇಂದು ತನ್ನ ತಮಿಳುನಾಡು ನೋಂದಣಿಯ ಸ್ಕೂಟಿ ಏರಿ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಕಡೆಗೆ ಬಂದು ವಾಪಸ್ ಬೆಂಗಳೂರಿನತ್ತ ತೆರಳುತ್ತಿದ್ದಳು. ಆದರೆ ಅದ್ಯಾಕೋ ಏನೋ ಬೆಂಗಳೂರು ಹೈದರಾಬಾದ್ ಹೈವೇಯಲ್ಲಿ ಅಡ್ಡಾದಿಡ್ಡಿಯಾಗಿ ಸ್ಕೂಟಿ ಓಡಿಸುತ್ತಾ ಹಿಂದೆ ಬರ್ತಿದ್ದ ಸವಾರರಿಗೆ ಇರುಸು ಮುರುಸು ಉಂಟು ಮಾಡಿದಳು. ಹೀಗಾಗಿ ವಾಪಸಂದ್ರ ಸೇತುವೆ ಕೆಳಗಡೆ ಸ್ಕೂಟಿ ನಿಲ್ಲಿಸಿ ನಿಂತಿದ್ದ ಈಕೆಯನ್ನು ಹಿಂಬದಿ ಬರ್ತಿದ್ದ ಬೈಕ್ ಸವಾರರಾದ ನಿಖಿಲ್ ಹಾಗೂ ನರಸಿಂಹಮೂರ್ತಿ ಪ್ರಶ್ನೆ ಮಾಡಿದ್ದಾರೆ. ಯಾಕಮ್ಮ ಗಾಡಿ ಅಡ್ಡಾದಿಡ್ಡಿ ಓಡಿಸಿದ್ದೀಯಾ ಅಂದಿದ್ದೇ ತಡ, ಆಕೆ ಬಳಿ ಇದ್ದ ಫೋಲ್ಡೆಡ್ ಚಾಕುವಿನಿಂದ ಅಟ್ಯಾಕ್ ಮಾಡಿದ್ದಾಳೆ. ಇದರಿಂದ ಬೈಕ್ ಸವಾರ ನಿಖಿಲ್ ಕೈಗೆ ಗಂಭೀರ ಗಾಯವಾಗಿ ತೀವ್ರ ರಕ್ತಸ್ರಾವವಾಗಿದೆ. ಹಿಂಬದಿ ಸವಾರ ನರಸಿಂಹಮೂರ್ತಿಗೆ ಸಣ್ಣ ಗಾಯವಾಗಿದೆ. ಇನ್ನು ಆಕೆ ಚಾಕುವಿನಿಂದ ಅಟ್ಯಾಕ್ ಮಾಡ್ತಿದ್ದಂತೆ ಯುವಕ ನಿಖಿಲ್ ಸಹ ತಿರುಗಿ ಆಕೆ ಮೇಲೆ ಹಲ್ಲೆ ಮಾಡಿದ್ದಾನೆ. ಈ ಎಲ್ಲ ದೃಶ್ಯಗಳು ಸ್ಥಳೀಯ ಹೋಟೆಲ್ ಒಂದರ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಇನ್ನು ಘಟನೆ ಆಗ್ತಿದ್ದಂತೆ ಇತರೆ ವಾಹನ ಸವಾರರು, ಸ್ಥಳೀಯರು ಜಮಾಯಿಸಿ ಯುವತಿಯನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಂಡಿದ್ದಾರೆ. ಪೊಲೀಸರನ್ನು ಕರೆಸಿ ಆಕೆಯನ್ನು ಪೊಲೀಸರ ವಶಕ್ಕೆ ಸಹ ನೀಡಲಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಯುವಕ ನಿಖಿಲ್ ಹೇಳಿಕೆ ಆಧರಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದು, ಇತ್ತ ಯುವತಿ ರಿಂಬಿಕಾಳನ್ನು ವಿಚಾರಣೆ ನಡೆಸಿದ್ದಾರೆ. ಇನ್ನು ಯುವತಿ ರಿಂಬಿಕಾ, ಯುವಕರು ನನ್ನನ್ನು ಫಾಲೋ ಮಾಡಿ ಅನುಚಿತವಾಗಿ ವರ್ತನೆ ಮಾಡಿದರು, ಅದಕ್ಕೆ ನಾನು ಚಾಕುವಿನಿಂದ ಅಟ್ಯಾಕ್ ಮಾಡಿದೆ ಅಂದಿದ್ದಾಳೆ. ಪೊಲೀಸರ ತನಿಖೆಗೆ ಸಹಕರಿಸದೆ ಪೊಲೀಸ್ ಠಾಣೆಯಿಂದ ತಪ್ಪಿಸಿಕೊಂಡು ಹೋಗಲು ಯತ್ನಿಸಿದ್ದಾಳೆ. ಮಾನಸಿಕವಾಗಿ ಸೃ ಸದೃಢವಾಗಿರದ ರಿಂಬಿಕಾ ಪೊಲೀಸರಿಗೂ ಸಹ ಸಹಕರಿಸದೆ ಚಿತ್ರ ವಿಚಿತ್ರವಾಗಿ ವರ್ತಿಸುತ್ತಿದ್ದಾರೆ. ಬುದ್ಧಿವಾದ ಹೇಳಿದ್ದಕ್ಕೆ ಚಾಕು ತೆಗೆದು ಹಲ್ಲೆ ಮಾಡುವ ಮೂಲಕ ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ.
ಸರಿ, ಸುಮಾರು ಹತ್ತು ಐವತ್ತೊಂದರಲ್ಲಿ ಅಲ್ಲಿ ಗಲಾಟೆ ನಡೀತಾ ಇತ್ತು. ನಮ್ಮದು ಇಲ್ಲೇ ಆಫೀಸು. ನಾವು ಹೊರಗಡೆ ಬಂದು ನೋಡೋ ಅಷ್ಟೊತ್ತಿಗೆ ಅಲ್ಲಿ ಹೊಡೆದಾಡ್ಕೊತಾ ಇದ್ರು. ಇಬ್ಬರು ಹುಡುಗ ಹುಡುಗಿ ಏನು ಗಲಾಟೆ ಆಗ್ತಾ ಇದೆ ಅಂತೇಳಿ ನಾವು ತಕ್ಷಣ ಅಲ್ಲಿ ಬಂದು ನೋಡಿದ್ವಿ. ಆ ಹುಡುಗಿ ಬಂದು ನಾರ್ತ್ ಇಂಡಿಯನ್ಸ್, ಹಿಂದಿ ಹುಡುಗಿ. ಹುಡುಗರು ಬಂದು ಇಲ್ಲಿ ಲೋಕಲ್ ಅವರೇ. ಅವರು ಹೊಡೆದಾಡ್ಕೊತಾ ಇರ್ಬೇಕಾದ್ರೆ ಆ ಹುಡುಗಿ ಒಂದು ಚಾಕು ಇತ್ತು. ಆ ಚಾಕುಯಿಂದ ಹುಡುಗನಿಗೆ ಹಾಕ್ಬಿಟ್ಟು ಅದು ಕೈಯಲ್ಲೆಲ್ಲ ಬ್ಲಡ್ ಬರ್ತಾ ಇತ್ತು. ಆಮೇಲೆ ಎಲ್ಲ ಹೋಗಿ ನಾವು ಹುಡುಗರೆಲ್ಲ ಅಲ್ಲಿ ಎಲ್ಲ ಜನ ಎಲ್ಲ ಸೇರ್ಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಎಲ್ಲ ಬಿಡಿಸಿ ಆ ಪೊಲೀಸ್ ಅವ್ರಿಗೆ ಕರೆದು ಇದು ಮಾಡ್ತಾರೆ. ಅಷ್ಟೊತ್ತಿಗೆ ಫುಲ್ಲು ಗಲಾಟೆ ಆಗಿತ್ತು. ಆ ಹುಡುಗಿ ಎಷ್ಟು ಹೊಡೆದ್ರು ಅದು ಆ ಹುಡುಗಿಗೆ ಮತಿನೇ ಇಲ್ಲ, ಫುಲ್ ಗಾಂಜಾ ಹೊಡೆದ್ಬಿಟ್ಟಿದ್ದಾಳೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇತ್ತೀಚೆಗೆ ಈ ಗಾಂಜಾ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ. ಇಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಸುಮಾರು ದಿನಕ್ಕೆ ಒಂದರಿಂದ ಎರಡು ಆಕ್ಸಿಡೆಂಟ್ ಆಗ್ತಾ ಇರ್ತದೆ.
ಈ ಲೋಗೋ ಮೇಲಕ್ಕೆ ಎತ್ತಣ ಒಂದ್ ಸ್ವಲ್ಪ ನಾವು.
ಅದು ಫಾಸ್ಟ್ ಆಗಿ ಬರ್ತಾರೆ, ಇಲ್ಲಿ ದೇವರ ಕಡೆ ಒನ್ ಸೈಡ್ ಮಾಡಿದ್ದಾರೆ.
ನಂದು ಕೆಳಗಡೆ ಹಿಡ್ದ ನೋಡು. ಏನ್ ಕೆಲಸ?
ಇದು ತುಂಬಾ ಸಮಸ್ಯೆ ಆಗ್ತಾ ಇದೆ. ದಿನಕ್ಕೆ ಒಂದು ಎರಡು ಆಕ್ಸಿಡೆಂಟ್ ಪ್ರತಿನಿತ್ಯ ನಾವು ನೋಡ್ತಾ ಇರ್ತೀವಿ, ಪ್ರತಿದಿನ ನಾವು ಇಲ್ಲೇ.
ಅರ್ಧಾಗು ಫುಲ್ ಲೋಗೋ ನೀಟಾಗಿ ನೇರವಾಗಿ ಇತ್ತು ಒಂದೇ ಸಲ.
ಹಂಗಾಗ್ಬಿಟ್ಟು ಇಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದೆ. ಆ ಹುಡುಗಿ ಫುಲ್ ಗಾಂಜಾ ಹೊಡೆದ್ಬಿಟ್ಟಿದ್ದಾಳೆ. ಆ ಹುಡುಗಿ ಏನ್ ಮಾತಾಡ್ತಾ ಇದ್ರು, ಏನ್ ಮಾಡ್ತಾ ಇದ್ರು ಅನ್ನೋ ಒಂದು ಪರಿಜ್ಞಾನ ಕೂಡ ಆ ಹುಡುಗಿಗಿಲ್ಲ.
ಎಷ್ಟು ಜನಕ್ಕೆ ಹಾಕಿದ್ದಾರೆ?
ಆ ಇಬ್ಬರು ಹುಡುಗರಿದ್ರು. ಒಬ್ಬ ಹುಡುಗನಿಗೆ ತುಂಬಾ ಇಲ್ಲಿ ಅರ್ಧ ಬೆರಳು ಕಟ್ಟಾಗ್ಬಿಟ್ಟಿದೆ. ಆ ತರ ಚಾಕುವಲ್ಲಿ ಕೊಯ್ದು ಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ನಾವು ಅಲ್ಲಿ ಹೋಗೋಷ್ಟೊತ್ತಿಗೆ ಆ ಚಾಕುನ ಎತ್ತಿ ಸೈಡ್ ಬಿಸಾಕಿದ್ವಿ. ಆಮೇಲೆ ಅದನ್ನೆಲ್ಲ ನಾವು ತೆಗೆದು ಎಲ್ಲ ಪೊಲೀಸ್ ಅವ್ರಿಗೆ ಎಲ್ಲ ಕೊಟ್ಟಿದ್ದೀವಿ ಸರ್. ಆ ಇಬ್ಬರು ಹುಡುಗರು ನೋಡಿ, ನನಗೂ ಸ್ವಲ್ಪ ಅಲ್ಲಿ ಬಿಡ್ಸಕ್ ಹೋದಾಗ ಇಲ್ಲೆಲ್ಲ ಬ್ಲಡ್ ಆಗಿದೆ, ಇಲ್ಲಿ ಇಲ್ಲೆಲ್ಲ ಬ್ಲಡ್ ಆಗಿದೆ, ಬಿಡಿಸಿದ್ವಿ. ಆಮೇಲೆ ಪೊಲೀಸವ್ರು ಬಂದು ಕರ್ಕೊಂಡು ಹೋದ್ರು ಸರ್.
ಇಬ್ರಿಗೂ ಚಾಕು ಹಾಕಿದ್ರು. ಆ ಹುಡ್ಗಿ ಎಷ್ಟು ವರ್ಷ ಇರ್ಬೋದು?
ಸರ್, ಸುಮಾರು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ವರ್ಷ ಇರ್ಬೋದು ಆ ಹುಡುಗಿಗೆ.
ಲೋಕಲ್ ಅವರು ಏನ್ ಏನ್ ಹೇಳ್ತಿದ್ರಲ್ಲ ಗಲಾಟೆದಾಗ?
ಲೋಕಲ್ ಅಂದ್ರೆ ಅವರು ಅದೇ ಕಡೆಯಿಂದ ಬಂದಿದ್ದಾರೆ. ಬರೋವಾಗೇನೋ ಗಾಡಿಯಲ್ಲಿ ಸ್ವಲ್ಪ ಅಡ್ಡ ಬಂದಿರ್ಬೋದು. ಆ ಹುಡುಗಿ ಅವಾಗ ಹೇಳಿದ್ದಾರೆ, ಯಾಕಮ್ಮ ಏನ್ ಹೋಗ್ತಾ ಇದೀಯ ಅಂತ ಹೇಳ್ಬಿಟ್ಟು. ಅದರಿಂದ ಇಲ್ಲಿ ನಿಲ್ಸ್ಬಿಟ್ಟು ಗಲಾಟೆ ಸ್ಟಾರ್ಟ್ ಆಗಿದೆ, ಹೊಡೆದಾಡ್ಕೊಂಡಿದ್ದಾರೆ ಸರ್.
ಆ ಹುಡ್ಗಿದ ಗಾಡಿ?
ಅದು ತಮಿಳ್ನಾಡು ಗಾಡಿ ಸರ್. ಗಾಡಿ ಯಾರ್ದೋ ಗೊತ್ತಿಲ್ಲ, ತಮಿಳ್ನಾಡು ರಿಜಿಸ್ಟ್ರೇಷನ್ ಗಾಡಿ ಅದು, ಟೂ ವೀಲರು ಸ್ಕೂಟಿ ಅದು ಅಲ್ಲಿ ನಿಲ್ಸಿದ್ರು ಸರ್.
ಒಬ್ರೇನಾ?
ಹಾಂ, ಒಬ್ಬರೇ ಸರ್, ಲೇಡಿ ಒಬ್ಬರೇ.
ಹ್ಮ್ ಎಷ್ಟು ಪೊಲೀಸ್ನವ್ರು ಬಂದಿದ್ರ, ಕರ್ಕೊಂಡು ಹೋದ್ರ?
ಆ ಪೊಲೀಸವ್ರು ಬಂದು ಕರ್ಕೊಂಡು ಹೋದ್ರು ಸರ್, ಅಂತ ಇಟ್ಕೊಂಡು ಕರ್ಕೊಂಡು ಹೋದ್ರು ಪೊಲೀಸ್ ಸ್ಟೇಷನ್ಗೆ.
ಇಲ್ಲಿ ಲೋಕಲ್ ಅವ್ರು ಇಬ್ರು?
ಹಾಂ ಸರ್, ಲೋಕಲ್ಲೇ ಹುಡುಗರು ಇಬ್ರು
ಅವ್ರೇನ್ ಹೇಳ್ತಿದ್ರು?
ಸರ್. ಅದೇ ಅವರು ಗಾಡಿ ಅಡ್ಡದಿಟ್ಟಿ ಬರೋವಾಗ ಸರಿಯಾಗಿ ಓಡ್ಸಪ್ಪ ಅಂತ ಹೇಳಿ ಹೇಳಿದ್ದಾರೆ. ಆವಾಗ ಹಂಗೆ ಗಲಾಟೆಗಳಾಗಿದೆ ಸರ್. ಗಲಾಟೆ ಆಗೋಷ್ಟೊತ್ತಿಗೆ ತುಂಬಾ ಆಗಿದೆ, ಕೊಯ್ದು ಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಪಬ್ಲಿಕ್ಸ್ ಎಲ್ಲ ಬಂದ್ಬಿಟ್ಟು ಬಿಸಿ ಸುಮಾರು ಒಂದು ನೂರೈವತ್ತು ಎಲ್ಲ ಇದು ಮಾಡಿ ಗಲಾಟೆ ಇದು ಮಾಡಿ ಪೊಲೀಸ್ ಅವ್ರಿಗೆ ಕರೆದು ಅವ್ರನ್ನ ಪೊಲೀಸ್ ಅವ್ರಿಗೆ ಹ್ಯಾಂಡ್ ಅವ್ರು ಮಾಡಿದ್ದಾರೆ.
ಯಾವ ಭಾಷೆ ಮಾತಾಡ್ತೀವಿ?
ಸರ್, ಹಿಂದಿ ಭಾಷೆ. ಕನ್ನಡ ಭಾಷೆ ಅಂತೂ ಬರೋದೇ ಇಲ್ಲ. ಆ, ಹಿಂದಿ ಭಾಷೆ. ಆ ಹುಡುಗಿ ಫುಲ್ಲು ಗಾಂಜಾ ನಶೆಯಲ್ಲಿದ್ದಾಳೆ ಸರ್. ಟೋಟಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಫುಲ್ಲು ಗಾಂಜಾ ನಶೆಯಲ್ಲಿದ್ದಾಳೆ. ಚಿಕ್ಕಬಳ್ಳಾಪುರದಲ್ಲಿ ಈ ಸಮಸ್ಯೆಗಳು ತುಂಬಾ ಆಗ್ತಾ ಇದೆ ಇತ್ತೀಚೆಗೆ.
ನಮ್ಮ ಹೆಸರು ಸರ್?
ಲೋಕೇಶ್ ಅಂತ.